ಇದು ರುಚಿ ರುಚಿಯಾದ ಬೆಲ್ಲದಿಂದ ಮಾಡಿರುವಂತಹ ರವೆ ಉಂಡೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನಾನು ಸಾವಯವ ಬೆಲ್ಲದಿಂದ ಮಾಡಿರುವಂತಹ ರವೆ ಉಂಡೆ ಇದು. ಈಗಾಗಲೇ ನಾನು ಸಕ್ಕರೆಯಲ್ಲಿ ಮಾಡಿರುವಂತಹ ರವೆ ಉಂಡೆ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಹಾಕ್ತೀನಿ. ನೋಡಿ ಎಷ್ಟು ಮೃದುವಾಗಿದೆ, ಎಲ್ಲೂ ಕೂಡ ಗಟ್ಟಿ ಆಗ್ದೇ ಒಂದು ತಿಂಗಳಿಟ್ರೂ ಏನೂ ಆಗೋದಿಲ್ಲ ಈ ರವೆ ಉಂಡೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿವಾಗ ಒಂದು ಗ್ಲಾಸ್ ರವೆ ಹಾಕ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 10 ನಿಮಿಷನಾದ್ರೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತುಪ್ಪವನ್ನು ಸೇರಿಸಿ ಇದನ್ನು ಫ್ರೈ ಮಾಡಿ, ಆಗ ಒಂದು ಒಳ್ಳೆ ಘಮ ಕೊಡುತ್ತೆ ಮತ್ತು ಮೃದುವಾಗಿ ರವೆ ಉಂಡೆ ಬರಬೇಕಾದ್ರೆ ಇದೊಂದು ಒಳ್ಳೆ ಟಿಪ್ಸು, ತುಪ್ಪನ ಸೇರಿಸೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಫ್ರೈ ಆಗಿದ್ದರೆ ಸಾಕು. ಇದು ಗೋಲ್ಡನ್ ಕಲರ್ ಬರಬೇಕು ಅನ್ನೋದೇನಿಲ್ಲ, ಈ ಥರ ಬಿಳಿ ಬಣ್ಣದಲ್ಲೇ ಇರಬೇಕು. ಈಗ ಇದಕ್ಕೆ ಯಾವ ಗ್ಲಾಸ್ನಲ್ಲಿ ರವೆ ತೊಗೊಂಡಿದ್ನೋ ಆ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಈ ರೀತಿ ಎಲ್ಲವನ್ನು ಒಂದು 2 ಮಿನಿಟ್ಸ್ ಆದ್ರೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಈ ಬಿಸಿ ಇದರಲ್ಲೇ. ಈಗ ಇದನ್ನು ಒಂದು ಕಡೆ ಸೈಡಿಗೆ ಎತ್ತಿಡೋಣ. ಈಗ ಹುರಿದಿರುವಂತಹ ರವೆ ಹುರಿದಿರುವಂತಹ ಬಾಣಲಿಗೆ ನಾನು ಸ್ವಲ್ಪ ತುಪ್ಪ ಹಾಕಿ ಒಂದು ಚೂರು ಬಾದಾಮಿ ಹಾಕಿದ್ದೀನಿ. ಕಟ್ ಮಾಡಿರುವಂತಹ ಬಾದಾಮಿಯನ್ನು ಹಾಕಿದ್ದೀನಿ. ನೀವು ಬಾದಾಮಿ ಬದಲು ಗೋಡಂಬಿ ದ್ರಾಕ್ಷಿ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಇಷ್ಟ ಆಗುವಂತಹ ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನು ಹಾಕೋಬೋದು. ಗರಿ ಗರಿ ಆಗಿರೋಷ್ಟು ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕು. ಅದನ್ನು ಕೂಡ ತೆಗೆದಿಟ್ಟಿದ್ದೀನಿ. ಈಗ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೆ, ಅದರಲ್ಲಿ ಈಗ ಕಾಲು ಗ್ಲಾಸ್ ಮೇಲೆ ಒಂದು 3 ಸ್ಪೂನ್ ಸೊ ಅದು ಹಾಕಿ ಅದ ನಂತರ ಒಂದು ಕಾಲು ಭಾಗ ನೀರು ಹಾಕಿದ್ದೀನಿ.
ಸಾವಯವ ಬೆಲ್ಲ ಸೇರಿಸಿದ್ದೀನಿ.
ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ನಾನಿಲ್ಲಿ ಸಾವಯವ ಬೆಲ್ಲವನ್ನು ಯೂಸ್ ಮಾಡಿದ್ದೀನಿ. ನೀವು ಮಾಮೂಲಿ ಬೆಲ್ಲ ಯೂಸ್ ಮಾಡೋದಾದರೆ ಈ ರೀತಿ ಕರಗಿದ ನಂತರ ಸ್ವಲ್ಪ ಕುದಿ ಬಂದಮೇಲೆ ಅದನ್ನು ಸೋಸ್ಕೋಬೇಕು. ಈಗ ಇದು ಕುದಿ ಬರ್ತಾ ಇದೆ, ಇದನ್ನು ಒಂದು ಕಡೆ ತೆಗೆದಿಡ್ತೀನಿ. ಈಗ ನಾನು ಇಲ್ಲಿ ಈಗಾಗಲೇ ಫ್ರೈ ಮಾಡ್ಕೊಂಡಿದ್ದಂತಹ ಬಾದಾಮಿಯನ್ನು ಹಾಕ್ತಾಯಿದ್ದೀನಿ. ಆನಂತರ ಈಗಾಗಲೇ ನಾನು ಮಾಡಿಟ್ಕೊಂಡಿರುವಂತಹ ಈ ಒಂದು ಬೆಲ್ಲದ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದಾದ ನಂತರ ಘಮಕ್ಕೋಸ್ಕರ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿದ್ದೀನಿ. ಇದೆಲ್ಲವನ್ನು ಈಗ ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಇಲ್ಲಿ ಬೆಲ್ಲದ ನೀರು ತುಂಬ ಬಿಸಿಯಾಗಿರುತ್ತೆ. ಈಗೆಲ್ಲವನ್ನು ಒಂದು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ. ಬಿಸಿ ಕಮ್ಮಿ ಆದ ನಂತರ ಇದನ್ನು ಈಗ ಉಂಡೆ ಮಾಡಿ ರೆಡಿ ಮಾಡೋಣ. ಈಗ ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ಈಗ ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ಈ ರೀತಿ ಒಂದು ಸ್ವಲ್ಪ ಮಿಶ್ರಣವನ್ನು ತಗೊಂಡು ಈ ರೀತಿ ಉಂಡೆ ಮಾಡಬೇಕು. ನಾನು ಯಾವಾಗ್ಲೂ ಇದೇ ರೀತಿಯೇ ಮಾಡೋದು, ಒಂದೇ ಕೈ ಸಹಾಯದಿಂದ ಈ ರೀತಿ ಒಂದು ಉಂಡೆ ಶೇಪನ್ನು ಕೊಡೋದು. ನಿಮಗೆ ಈ ರೀತಿ ಬರುತ್ತೆ ಅನ್ನೋದಾದರೆ ಹೀಗೆ ಮಾಡಿ, ಇಲ್ಲ ಎರಡೂ ಕೈಗಳ ಸಹಾಯದಿಂದ ಉಂಡೆ ಮಾಡಿ. ನೋಡಿ ಎಷ್ಟು ನೀಟಾಗಿ ಉಂಡೆ ಆಗಿದೆ ಅಂತ.
ಸೊ ಈಗ ನಮ್ಮ bellada rave unde ರೆಡಿಯಾಗಿದೆ. ಯಾವಾಗ್ಲೂ ತಟ್ಟೆ ಮೇಲೆ ಇಡಬೇಕಾದ್ರೆ, ಹಾರಲಿಕ್ಕೆ ಇಡಬೇಕಾದ್ರೆ ಒಂದರ ಪಕ್ಕದಲ್ಲಿ ಒಂದಂತೆ ಸ್ವಲ್ಪ ದೂರ ದೂರದಲ್ಲಿ ಇಡಬೇಕು, ಒಟ್ಟಿಗೆ ಇಡಬಾರ್ದು. ಯಾಕಂದರೆ ಇದು ಅಂಟ್ಕೊಳ್ಳುತ್ತೆ. ಆದ್ದರಿಂದ ದೂರ ದೂರದಲ್ಲಿ ಪ್ರತಿಯೊಂದು ಉಂಡೆಗಳನ್ನ ಇಟ್ಟು ಬಿಸಿ ತಣ್ಣಗಾದ ನಂತರ ನಾವು ಸರ್ವ್ ಮಾಡ್ಬೋದು. ಈಗ ಎಲ್ಲ ರವೆ ಉಂಡೆಗಳನ್ನ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ಸ್ವಲ್ಪ ಆಕಾರದಲ್ಲಿ ಕರೆಕ್ಟಾಗಿರಲ್ಲ, ಅದರಿಂದ ಈ ರೀತಿ ಬೆರಳಿನ ಸಹಾಯದಲ್ಲಿ ಮತ್ತು ಕೈಗಳ ಸಹಾಯದಿಂದ ಈ ರೀತಿ ಉಂಡೆ ಶೇಪ್ಗೆ ತರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ bellada rave unde. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ರವೆ ಸೇರಿದ್ರೆ ಮತ್ತು ಏಲಕ್ಕಿ ಪುಡಿ ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳಿಗೆ, ಸ್ನ್ಯಾಕ್ಸ್ ಟೈಮ್ಗೆ ಇದೊಂದೊಳ್ಳೆ ಸ್ನ್ಯಾಕ್ಸ್ ಆಗಿರುತ್ತೆ. ಇದನ್ನು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಮಕ್ಕಳಿಗಂತೂ ಖಂಡಿತ ಇಷ್ಟ ಆಗತ್ತೆ. ನೋಡಿ, ಇದನ್ನು ಒಂದನ್ನು ಕಟ್ ಮಾಡಿ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ. ಒಳಗಡೆ ಅಂತೂ ಹಾಗೆ ಬಾಯಲ್ಲಿ ಇಟ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ರುಚಿ ಅನಿಸುತ್ತೆ ಗೊತ್ತಾ. ಮನೇಲಿ ಟ್ರೈ ಮಾಡಿ ನೋಡಿ. Thanks for watching. Thanks for your support.